ಸಮಯ ಎರಡು ನಿಮಿಷ ಕೊಟ್ಟಿದ್ದಾರೆ. ಇವತ್ತು ಯಮನೂರಪ್ಪನ ಕೊಲೆ, ಸಹೋದರಿ ಅಂತರ್ಜಾತಿ ವಿವಾಹಕ್ಕೆ ಪ್ರಾಣ ಕೊಟ್ಟಂಥ ಸಂದರ್ಭಗಳು, ಇಂಥ ಘಟನೆಗಳು ಈ ದೇಶದಲ್ಲಿ ಎಲ್ಲೆಂದರಲ್ಲಿ ಹೆಚ್ಚಾಗಿ ಕೇಳಿ ಬರ್ತಾ ಇದ್ದಾವೆ. ಪೀರ್ಭಾಷ ಅವರು ತುಂಬ ಅರ್ಥಪೂರ್ಣವಾದಂಥ ನಾಲ್ಕು ಮಾತನಾಡಿದ್ದಾರೆ. ನಿಜ, ಬಸವಣ್ಣನ ಹೆಸರು ಹೇಳುವಂಥ ಮಠಗಳು ಜಾತ್ಯತೀತ ಆಗಿದ್ದರೆ ಈ ದೇಶ ಇಂಥ ಸಂಕಟ ಪಡಬೇಕಾದಂಥ ಸ್ಥಿತಿ ಇರ್ತಿರ್ಲಿಲ್ಲ. ಮಠಗಳು ಜಾತಿಯ ಕೂಪುಗಳಾಗಿದ್ದಾವೆ. ಯಾರು ಬಸವಣ್ಣನನ್ನು ಕರ್ಮಟಿಗಳು ಅವತ್ತು ಕೊಂದಾಕಿದ್ರು, ಇವತ್ತಿನ ಮಠ ಕರ್ಮಟಿಗಳು ಬಸವಣ್ಣನನ್ನು ನಿತ್ಯ ಕೊಲ್ತಾ ಇದ್ದಾರೆ. ಬಸವಣ್ಣ ನಮಗೆ ಸರಿಯಾಗಿ ಅರ್ಥ ಆಗಿದ್ದರೆ, ಅಂಬೇಡ್ಕರ್ ನಮ್ಮ ಹೃದಯ ಪ್ರವೇಶ ಮಾಡಿದರೆ ಇಂಥ ಘಟನಾವಳಿಗಳು ಈ ದೇಶದಲ್ಲಿ ನಡೀತಿರಲಿಲ್ಲ. ವಾಸ್ತವವಾಗಿ ಏನು ನಾವು ಸಂವಿಧಾನ ಮತ್ತು ಮನುಸಂಹಿತೆಯನ್ನು ಉಲ್ಲೇಖ ಮಾಡ್ತೀವಲ್ಲ, ಮನುಸಂಹಿತೆಯ ಬೇರುಗಳು ಈ ಜಾತಿನಿಷ್ಠ ಮನಸ್ಸುಗಳಲ್ಲಿ ಇವತ್ತು ಗಟ್ಟಿಯಾಗಿ ಬೇರು ಕೊಂಡಿದ್ದಾವೆ. ಪ್ರತ್ಯಕ್ಷವಾಗೋ ಪರೋಕ್ಷವಾಗೋ ಗೊತ್ತಿಲ್ಲ ನಮಗೆ. ಇವತ್ತಿನ ಆಡಳಿತಾರೂಢ ಪಕ್ಷಗಳು ಕೂಡ ಇದನ್ನೇ ಸಮರ್ಥ ಮಾಡ್ತಿದ್ದಾವೆ, ಸಮರ್ಥಿಸುತ್ತಿದ್ದಾವೆ. ಈ ದೇಶದ ಅಭಿವೃದ್ಧಿ ಸಂಕೇತನಕ್ಕೆ ಧರ್ಮದ ಲೇಪನವನ್ನು ಹಚ್ಚಿದ್ದಾರೆ. ಈ ದೇಶದ ಅಧಿಕಾರ ಮತ್ತು ಸಂಪತ್ತು ಎಲ್ಲರಿಗೆ ಸಿಗಬೇಕು, ಜಾತ್ಯತೀತ ಭಾರತವನ್ನು ಕಟ್ಟಬೇಕು ಅಂತ ಏನು ನಮ್ಮ ಪರಿಕಲ್ಪನೆಗಳಿದ್ದಾವಲ್ಲ, ಅದನ್ನು ಬುಡಮೇಲು ಮಾಡ್ತಾ ಇದ್ದೀವಿ. ಇವತ್ತು ಸಂವಿಧಾನ ಬೇಡ ಅಂತಿದ್ದೀವಿ, ಸಂವಿಧಾನ ಸುಡ್ತೀವಿ ಅಂತಿದ್ದೀವಿ, ಮೀಸಲಾತಿ ತೆಗಿತೀವಿ ಅಂತಿದ್ದೀವಿ. ಈ ದೇಶದ ಪ್ರಧಾನಮಂತ್ರಿಯವರೇ ಮತ್ತು ಸಂಸತ್ ಸದಸ್ಯರುಗಳೇ ಸಂವಿಧಾನ ವಿರೋಧಿ ಮಾತುಗಳನ್ನ ಆಡ್ತಿದ್ದಾರೆ. ಅದರ ಉದ್ದೇಶ ಸಂವಿಧಾನ ಬೇಡ ಅಂತಂದರೆ ಈ ದೇಶಕ್ಕೆ ಪ್ರಜಾಪ್ರಭುತ್ವ ಬೇಡ ಅಂತ, ಸಂವಿಧಾನ ಬೇಡ ಅಂದರೆ ಈ ದೇಶ ಒಕ್ಕೂಟ ವ್ಯವಸ್ಥೆಯಿಂದ ಹೊರಬರಬೇಕು ಅಂತ, ಸಂವಿಧಾನ ಬೇಡ ಅಂದರೆ ಈ ದೇಶದ ಅಧಿಕಾರ ಮತ್ತು ಸಂಪತ್ತು ಸಮಾನವಾಗಿ ಎಲ್ರಿಗೂ ಬೇಡ ಅಂತ ಅರ್ಥ ಅದು. ಅರ್ಥಾತ್ ಮನುಸಂಹಿತೆ ಏನು ಹೇಳಿದಲ್ಲ, ಕೇವಲ ಒಂದು ಸಮುದಾಯಕ್ಕೆ ಈ ದೇಶದ ಎಲ್ಲ ಸಂಪತ್ತು ಕೂಡ ಅಧಿಕಾರ ಶಿಫ್ಟ್ ಆಗಬೇಕಂತ ಏನಿದೆಯಲ್ಲ, ಅದನ್ನು ನಮ್ಮ ಪರೋಕ್ಷವಾಗಿ ಪ್ರಯತ್ನ ಸಮರಿಸ್ತಿದ್ದಾರೆ. ಹಾಗಾಗ್ಬಿಟ್ಟು ಆ ಮನುಬೇರುಗಳು, ಬೀಜಗಳು ಇವತ್ತು ಮತ್ತೆ ಮತ್ತೆ ನಮ್ಮೊಳಗೆ ಮೊಳೀತಾ ಇದ್ದಾವೆ. ಇದನ್ನು ಧರ್ಮಾಧಿಕಾರಿಗಳು, ರಾಜಕಾರಣಿಗಳು ಅದನ್ನು ಪ್ರೋತ್ಸಾಹಿಸ್ತಿದ್ದಾರೆ. ಇಂಥ ಕಾರಣಗಳಿಗಾಗಿಯೇ ಹಳ್ಳಿ ಹಳ್ಳಿಯಲ್ಲೂ ನಮ್ಮ ದಲಿತ ಹುಡುಗರು ಕೊಲೆ ಆಗ್ತಿದ್ದಾವೆ. ಇತ್ತೀಚಿನ ಹತ್ತು ವರ್ಷದ ಈಚೆಗೆ ಈ ಧರ್ಮಾಂಧ ಹೆಂಡ ಕುಡ್ಕೊಂಡು ಇರುವಂಥ ವ್ಯವಸ್ಥೆಗಳು ನಮ್ಮ ಹುಡುಗರನ್ನ ಇವತ್ತು ಬಲಿ ಬೀಳಿಸ್ತಾ ಇದ್ದಾವೆ, ಕೊಲೆ ಆಗ್ತಿದ್ದಾವೆ. ಸೈಕಲ್ ಪಂಕ್ಚರ್ ಹಾಕೋನು, ಕೋಳಿ ಮಾರುವಂಥವನು, ಇನ್ನೆಲ್ಲ ಕೆಲಸ ಮಾಡುವಂಥವನು ಕೊಲೆ ಆಗ್ತಿದ್ದಾರೆ. ಇದಕ್ಕೆ ಕಾರಣ ಏನಂತಂದರೆ ನಾವು ಸಾಂಘಿಕವಾಗಿ ಬದುಕ್ತಾ ಇಲ್ಲ. ನಿಜವಾಗಿಯೂ ನೋಡಿದರೆ ಈ ದೇಶಕ್ಕೆ ಸಾಮರಸ್ಯವನ್ನು ಸಾರಿದವರು ಈ ದೇಶದ ದಮನಿತ ಸಮುದಾಯಗಳು. ಅಂದಿನಿಂದ ಇವತ್ತು ಈ ದೇಶದೊಳಗೆ ಏನಾದ್ರು ಸಾಮರಸ್ಯ, ಭ್ರಾತೃತ್ವ, ಸಹೋದರತೆ ಜೀವಂತವಾಗಿದೆ ಅಂದರೆ ಅವು ನಮ್ಮಂಥ ಸಮುದಾಯಗಳಿಂದ. ಅದು ಭಾರತ ಇವತ್ತು ಹೆಮ್ಮೆ ಪಡೆದು ಇಂಥ ಕಾರಣಕ್ಕೋಸ್ಕರ. ಆದರೆ ಇವರು ಭಂಗ ತರುವ ಮಾತನಾಡುವರೇ ದೇಶ ಪ್ರೇಮಿಗಳಾಗ್ತಿದ್ದಾರೆ ಇವತ್ತು. ಸೌಹಾರ್ದತೆಯನ್ನು ಮಾತಾಡುವಂಥವರು, ಸಮಪಾಲನೆ ಕೇಳುವಂಥವರು, ಅಥವಾ ನಮ್ಮ ಸಂರಕ್ಷಣೆ ಕೇಳುವಂಥವರು ದೇಶದ್ರೋಹಿಗಳಾಗ್ತಿದ್ದಾರೆ. ಇದನ್ನೇ ಅಭಿವೃದ್ಧಿ ಸಂಕೇತನ ಬಿಂಬಿಸ್ತಿದ್ವಿ. ಅಚ್ಚ ದೀನ ಹಾಯ್, ಅಚ್ಚ ದೀನ ಹಾಯ್ ಅಂತ ಹೇಳ್ತಿದ್ವಿ ನಾವು. ಒಳ್ಳೆ ದಿನ ಬರ್ತದಂತೆ, ಇವೇ ಒಳ್ಳೆ ದಿನಗಳು. ಎಲ್ಲಿದೆ ಕಾನೂನು? ಎಲ್ಲಿದೆ ಸರ್ಕಾರ? ಎಲ್ಲಿದೆ ಮಾನವೀಯತೆ? ಕಟಿಂಗಿಗೆ ಹೋದಂಥ ಒಬ್ಬ ಹುಡುಗ ಕಟಿಂಗ್ ಮಾಡಪ್ಪ ಅಂತಂದ್ರೆ ಜಾತಿಯ ಕಾರಣಕ್ಕಾಗಿ ಆತನನ್ನು ಹೊರಗುಳಿಸುವಂಥದ್ದು, ಹೊರತಳ್ಳುವಂಥದ್ದು. ಹಾಗಾದ್ರಪ್ಪ ಇದನ್ನು ಪ್ರಜಾಪ್ರಭುತ್ವ ಅಂತ ಕರಿಬೇಕೆ ನಾವು? ಈ ನೆಲದಲ್ಲಿ ಬಸವಣ್ಣ ಓಡಾಡಿದ್ದಾನೋ? ಸಂವಿಧಾನ ನಿಜವಾಗಿ ಜೀವಂತವಾಗಿದೆಯೇ? ಅತ್ಯಂತ ಸೌಹಾರ್ದತೆಯಿಂದ ಬದುಕಬೇಕಾದಂಥ ನೆಲ ಇದು. ಇಂಥ ದಿನಮಾನದೊಳಗೆ ಇಂಥ ಸಂಕಟಗಳನ್ನ ನೋಡಿದ್ರೆ ಖಂಡಿತವಾಗಿಯೂ ನಮಗೆ ನಾವು ಎಲ್ಲಿದ್ದೀವಿ ಅಂತ ನಾವೇ ಪ್ರಶ್ನೆ ಮಾಡ್ಕೋಬೇಕಾಗಿದೆ, ಪ್ರಶ್ನೆ ಮಾಡ್ಕೋಬೇಕಾಗಿದೆ. ಆದರೆ ಪೀರ್ಭಾಷೆ ಹೇಳಿದವ ಎಚ್ಚರಿಕೆ ಮಾತಿದೆಲ್ಲ, ಅದು ನನ್ನ ಮಾತು ಹೌದದು. ಜಾತಿನಿಷ್ಠರಿಗೆ, ಧರ್ಮನಿಷ್ಠರಿಗೆ, ಧರ್ಮಾಂಧರಿಗೆ ನಾವು ಎಚ್ಚರಿಸ್ತಿದ್ದೇವೆ. ಚಳುವಳಿ ಸಾಯಲ್ಲ, ಸಂಘಟನೆ ಸಾಯಲ್ಲ. ಚಳುವಳಿ ಬೇರೆ ರೂಪದಲ್ಲಿ ಮಾತಾಡುತ್ತೆ. ಚಳುವಳಿ ಬೇರೆ ರೂಪದಲ್ಲಿ ಮಾತಾಡ್ತೇನೆ ಅದಕ್ಕೆ ಬಸವ ಆರಂಭಿಸಿದಂಥ ಮಾತುಗಳೇ ಸಾಕ್ಷಿ ಅದಕ್ಕೆ. ನಾವು ಸಂಘರ್ಷ ಅಂತಂದರೆ ಹೊಡೆದಾಟ ಅಲ್ಲ. ಇವತ್ತು ಗ್ರಾಸ್ ರೂಟಲ್ಲಿ ಕೇಳುವ ಒಂದು ನೈತಿಕತೆ ಮತ್ತು ಶಕ್ತಿ ಸಂವರ್ಧತೆ ನಮಗಿದೆ. ಪ್ರಭುತ್ವಕ್ಕೆ ನಾನು ಈಗಲೂ ಎಚ್ಚರಿಸ್ತಿದ್ದೇನೆ ಮತ್ತು ಮನವಿ ಮಾಡ್ಕೊತಿದ್ದೇನೆ. ಸರ್ಕಾರಗಳು ಮತ್ತು ಸರ್ಕಾರಿ ವ್ಯವಸ್ಥೆಗಳು ದಲಿತರನ್ನ, ದಮನಿತರನ್ನ, ಅಲ್ಪಸಂಖ್ಯಾತರನ್ನ ಸಂರಕ್ಷಿಸದೆ ಹೋದರೆ ಕರ್ನಾಟಕದ ಸ ರಾಜಕೀಯ ಮತ್ತು ಸಾಮಾಜಿಕ ಚಿತ್ರಣ ಬೇರೆ ಆಗುತ್ತೆ. ಆ ಶಕ್ತಿ ಆ ಶಕ್ತಿ ಈ ಬಹುಜನರಿಗಿದೆ.
ಇವತ್ತು ಒಬ್ಬ ಯಮನೂರಪ್ಪ ಜೀವ ಕೊಟ್ಟಿರ್ಬೋದು, ಸಾವಿರ ಯಮನೂರಪ್ಪರು ಹುಡ್ತಾರೆ. ಇದು ಸೌಹಾರ್ದ ಸಮಾವೇಶ. ಇದು ನಾವು ದ್ವೇಷ ಬಿತ್ತಕ್ಕೆ ಬಂದಿಲ್ಲ, ಯಾರನ್ನೂ ಬೈಯಕ್ಕೆ ಬಂದಿಲ್ಲ. ಒಂದು ಹಳ್ಳಿಯಾಗೆ ನಾಲ್ಕು ಜಾತಿಯರು ಬದುಕ್ತೀವಿ ಅಂತಂದ್ರೆ ನಾಲ್ಕು ಜಾತಿಯರು ಒಂದು ಅನ್ನೋದು ಭಾವನೆಯಿಂದ ಬದುಕ್ತಂಥವ್ರು. ಇದು ಸೌಹಾರ್ದತೆ ನೆಲ. ಸೂಫಿ ಸಂತರು ಅದನ್ನೇ ಹೇಳಿದ್ದಾರೆ, ವಚನಕಾರರು ಅದನ್ನೇ ಹೇಳಿದ್ದಾರೆ, ದಾಸರು ಅದನ್ನೇ ಹೇಳಿದ್ದಾರೆ, ನಮ್ಮ ಸಂವಿಧಾನ ಅದನ್ನೇ ಹೇಳ್ತದೆ. ಆದರೆ ಇತ್ತೀಚೆಗೆ ಜಾತಿ ನಿಷ್ಠತೆಯನ್ನು, ಧರ್ಮನಿಷ್ಠತೆಯನ್ನು, ದ್ವೇಷ ನಿಷ್ಠತೆಯನ್ನು ಸಾರುವಂಥ ಸರ್ಕಾರಗಳು ಈ ದೇಶದ ಸೌಹಾರ್ದತೆಯನ್ನು ಕದಡಬಾರದು. ನಾವು ಬಹುಕಾಲದಿಂದ ಸಾಮರಸ್ಯದಿಂದ ಬದುಕಿದಂಥ ಸಮುದಾಯಗಳು ನಾವು, ಪ್ರೀತಿಯಿಂದ ಬಾಳಿದಂಥ ಸಮುದಾಯಗಳು ನಾವು, ದುಡಿಮೆಯನ್ನು ನಂಬಿ ಬದುಕಿ ದುಡಿಮೆಯನ್ನು ನಂಬಿ ಬದುಕಿದಂಥ ಸಮುದಾಯಗಳು, ಸುಳ್ಳು ಹೇಳ್ಕೊಂಡು ಗಂಟೆ ಅಗ್ಲಾಡಿಸ್ಕೊಂಡು ಬದುಕಿದ ಸಮುದಾಯಗಳು ನಾವಲ್ಲ. ಈ ನೆಲದ ಬೆವರ ಸಂಸ್ಕೃತಿ ನಾವು, ಈ ದೇಶಕ್ಕೆ ಅನ್ನ ಕೊಡ್ತಿರುವಂಥವ್ರು ನಾವು, ಈ ದೇಶ ಕಾಯ್ತಿರೋರು ನಾವು. ಮಿಲಿಟರಿಯಲ್ಲಿ ಸಾಯೋ ನಮ್ಮ ಮಕ್ಕಳುಗಳು ಏನು ಮೂರು ಪರ್ಸೆಂಟ್ ಜನರ ಮಕ್ಕಳಿದ್ದಾರೆ ಅವು ಎಲ್ಲ ಕುಂತವೆ. ಇದನ್ನು ಸರ್ಕಾರಗಳು ಅರ್ಥ ಮಾಡ್ಕೋಬೇಕು, ನಮಗೆ ನ್ಯಾಯ ಸಿಗಬೇಕು, ನಮ್ಮಲ್ಲಿ ನಡೆಯುವ ದೌರ್ಜನ್ಯಗಳು ಇಲ್ಲವಾಗಬೇಕು. ಮತ್ತೆ ಇಂಥ ಘಟನೆಗಳು ಈ ಭಾಗದಲ್ಲಿ ಘಟಿಸ್ದ ಹಾಗೆ ನೋಡ್ಕೋಬೇಕಾದದ್ದು ಇಲ್ಲಿ ಎಲ್ಲ ಸರ್ಕಾರಿ ಅಧಿಕಾರಿಗಳ ಜವಾಬ್ದಾರಿ ಮತ್ತು ಕರ್ನಾಟಕ ಸರ್ಕಾರದ ಜವಾಬ್ದಾರಿಯೂ ಹೌದು. ಅದು ಇವತ್ತು ಇಲ್ಲಿ ಬಂದಿರುವವರು ಒಂದು ಸಂಘಟನೆ ಇರಲಿಲ್ಲ, ಕರ್ನಾಟಕಾದ್ಯಂತ ಅನೇಕ ಸಂಘಟನೆಯ ಸಂಗಾತಿಗಳು ಇಲ್ಲಿದ್ದಾರೆ ಇದ್ದಾರೆ. ಇಲ್ಲಿ ಬಂದಿರೋದು ಪ್ರಾತಿನಿಧಿಕ ಸಹ ಅಷ್ಟೇ. ನಾವೆಲ್ಲರೂ ಕೂಡ ಒಂದುಗೂಡಿದರೆ ಮಹಾ ದೊಡ್ಡ ಶಕ್ತಿ ಆಗ್ತೀವಿ. ಆ ಶಕ್ತಿ ದ್ವೇಷಕ್ಕಾಗಿಲ್ಲ, ಸೌಹಾರ್ದತೆಗಾಗಿ, ಶಾಂತಿಗಾಗಿ. ಯಮನೂರಪ್ಪ ಕುಟುಂಬ ಇವತ್ತು ತುಂಬ ನೋವಿನ ಇದೆ. ತಾಯಿ ಯಾವಾಗಲಿಂದ ಅಳೋದನ್ನು ನೋಡಿದರೆ ಎಂಥರಿಗಾದರೂ ಸಂಕಟ ಅನಿಸುತ್ತೆ. ನಾವು ದ್ವೇಷಕ್ಕಾಗಿ ದ್ವೇಷ ಮಾಡೋದಿಲ್ಲ, ದ್ವೇಷದ ನೆಲದಲ್ಲಿ ಪ್ರೀತಿಯ ಬೀಜಗಳನ್ನು ಬಿತ್ತೀವಿ. ಮತ್ತೆ ಇಂಥ ಘಟನಾವಳಿಗಳು ಘಟಿಸ ಇರಲಿ ಅಂತ ನಾನು ಎಲ್ಲರಲ್ಲೂ ಮನವಿ ಮಾಡಿಕೊಂಡು ಸಮಯದ ಒತ್ತುವರಿ ಮಾಡಿದ್ದೇನೆ, ಎರಡು ನಿಮಿಷ ಮೀರಿದ್ದೇನೆ, ಕ್ಷಮಿಸಿ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.